ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವ ದೇವರನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಹಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ. ನಿನಗೆ ಪೊಡಮಡುವೆ ನಿನ್ನ
ವರಕವಿ ದರಾ ಬೇಂದ್ರೆಯವರು ಶಿವನ ಜಡೆಯಿಂದ ಹನಿ ಹನಿಯಾಗಿ ಚಿಮ್ಮಿ ವಿಶಾಲವಾದ ಗಂಗಾ ನದಿಯಾಗಿ ರೂಪುಗೊಳ್ಳುವುದನ್ನು ಗಂಗಾವತರಣವಾಗಿ ಹಿಡಿದಿಟ್ಟಿದ್ದು ಹೀಗೆ.
ನೆಲದಿ ಹರಿದು ಬಾ, ಬಾರೆ ಬಾ ತಾಯಿ ಇಳಿದು ಬಾ.
ಉತ್ತರದ ಹಿಮಾಲಯದಲ್ಲಿ ಹುಟ್ಟಿ ಭರತ ಭೂಮಿಯನ್ನು ತಣಿಸುವ ನದಿಗಳು ಒಂದೆಡೆಯಾದರೆ, ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಬಾಯಿ ತೆರೆದು ನಿಂತ ಭೂಮಿಯನ್ನು ತಣಿಸಿ ಸಮುದ್ರವನ್ನು ಸೇರುವ ನದಿಗಳು ಇನ್ನೊಂದೆಡೆ.
ದಯೆಯಿರದ ದೀನ ಹರೆಯಳಿದ ಹೀನ ನೀರಿರದ ಮೀನ ಕರೆ ಕರೆವ
ಕಾವೇರಿ, ಕೃಷ್ಣೆ ಕರ್ನಾಟಕದ ಜೀವನದಿಗಳು. ಕಾವೇರಿ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಹಸಿರನ್ನು ಅನಾವರಣಗೊಳಿಸಿದರೆ, ಕೃಷ್ಣೆ ಉತ್ತರ ಕರ್ನಾಟಕದ ಬರಡು ಭೂಮಿಯಲ್ಲಿ ಜೀವ ತುಂಬುವಳು. ಕೃಷ್ಣೆಗೆ ಮಹಾರಾಷ್ಟ್ರ ತವರು ಮನೆ, ಕರ್ನಾಟಕ ಪತಿದೇಗುಲ. ಆಂಧ್ರದ ಮೂಲಕ ಸಮುದ್ರರಾಜನ ತೆಕ್ಕೆಯಲ್ಲಿ ಆಕೆಗೆ ಚಿರನಿದ್ರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಕರ್ನಾಟಕದ ಅತಿ ದೊಡ್ಡ ನೀರಾವರಿ ಯೋಜನೆ. ಗುಲ್ಬರ್ಗ, ಬಿಜಾಪುರ, ರಾಯಚೂರು ಮತ್ತು ಬೆಳಗಾವಿ ಜಿಲ್ಲೆಗಳ ಜನರ ಬದುಕು ನೋವಿನ ಬರಡು ಸಾಗರ. ಇಲ್ಲಿ ಸದಾ ನೀರಿಗಾಗಿ ಹಾಹಾಕಾರ.
ಕಣ್ಣಿಗೆ ಕಾಣುವಷ್ಟು ದೂರಕ್ಕೂ ಇಲ್ಲಿ ಒಣನೆಲ. ಹೀಗಾಗಿ ದುಡಿಯುವ ಕೈಗಳಿಗೆ ಕೆಲಸದ ಬರ, ಹೊಟ್ಟೆ ತುಂಬಿಕೊಳ್ಳಲು ಪಕ್ಕದ ರಾಜ್ಯಗಳಿಗೆ ವಲಸೆ. ಈ ಜನರ ಬದುಕು ಹಸನಾಗಬೇಕು, ಒಣಭೂಮಿಯಲ್ಲಿ ಜಲ ಉಕ್ಕಬೇಕು, ದುಡಿಯುವ ಕೈಗಳಿಗೆ ಕೆಲಸ ದೊರೆಯಬೇಕು ಎಂಬ ಮಹತ್ವಾಕಾಂಕ್ಷೆಯೊಡನೆ ರೂಪುಗೊಂಡಿದ್ದು ಕೃಷ್ಣಾ ಮೇಲ್ದಂಡೆ ಯೋಜನೆ.
ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಲ್ಲಿ ಕೀರ್ತಿಶೇಷರಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ಕೃಷ್ಣಾ ಮೇಲ್ದಂಡೆಯ ಯೋಜನೆಯ ದೊಡ್ಡ ಬೃಹತ್ ನೀರಾವರಿ ಕಾಮಗಾರಿಯನ್ನು ಕೈಗೆ ತೆಗೆದುಕೊಳ್ಳುವುದರ ಮೂಲಕ ಹೈದರಾಬಾದ್ ಕರ್ನಾಟಕದ ಹಲವಾರು ಒಣ ಭೂಮಿಗೆ ನೀರು ತರುವ ಒಂದು ಮಹಾನ್ ಸಂಕಲ್ಪ ಪ್ರಾರಂಭವಾಯಿತು. ಅರವತ್ತೈದನೇ ಇಸುವಿಯಿಂದ ಬಂದ ಸರ್ಕಾರಗಳೆಲ್ಲವೂ ತಮ್ಮ ಇತಿಮಿತಿಗಳ ಚೌಕಟ್ಟಿನಲ್ಲಿ ಈ ಕೃಷ್ಣಾ ಮೇಲ್ದಂಡೆಯ ನೀರಾವರಿ ಯೋಜನೆಯನ್ನು ಬಚಾವತ್ ಆಯೋಗದ ಇತಿಮಿತಿಗಳ ಒಳಗೆ ಎರಡು ಸಾವಿರ ಇಸ್ವಿ ಮೇ ತಿಂಗಳ ಹೊತ್ತಿಗೆ ಮುಗಿಸಬೇಕೆಂಬ ಮಹಾಸಂಕಲ್ಪಕ್ಕೆ ಸರ್ಕಾರಗಳು ತಮ್ಮ ಕೊಡುಗೆಯನ್ನು ಕೊಟ್ಟಿವೆ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ನಾನು ನೀರಾವರಿ ಸಚಿವನಾಗಿದ್ದಂಥ ಕಾಲದಲ್ಲಿ ಈ ಭಾಗದ ಕೆಲವು ಭಾಗಗಳಿಗೆ ನೀರನ್ನು ಬಿಡ್ತಕ್ಕಂಥ ಒಂದು ವಿಶೇಷವಾದಂಥ ಅವಕಾಶ ಲಭ್ಯವಾಗಿತ್ತು. ಈಗ ಮತ್ತೆ ನಾರಾಯಣಪುರ ಅಣೆಕಟ್ಟಿನ ಎಡದಂಡೆ ಕಾಲುವೆಯ ಹದಿನೆಂಟು ಕಿಲೋಮೀಟರ್ ಒಳಗೆ ಬರ್ತಕ್ಕಂಥ ಎಲ್ಲ ಭೂಮಿಗೆ ನೀರನ್ನು ಬಿಡುವ ಒಂದು ಪ್ರಕ್ರಿಯೆ ಏನು ನಡೆಸಿದ್ದೇವೆ, ಇದು ಕರ್ನಾಟಕದ ಜನ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಸಾಕ್ಷಾತ್ಕಾರ ಮಾಡಬೇಕು ಅನ್ನುವ ರಾಜಕೀಯ ಇಚ್ಛಾಶಕ್ತಿಗೆ ಇದು ಒಂದು ಜ್ವಲಂತ ಸಾಕ್ಷಿಯಾಗಿದೆ.
ನೀರು ಜೀವನದ ಆಧಾರ.
ನೀರಿಲ್ಲದೆ ಬದುಕಿಲ್ಲ, ನೀರಿದ್ದರೆ ಸಂತಸಕ್ಕೆ ಕೊರತೆ ಇಲ್ಲ. ಆದ್ದರಿಂದಲೇ ನಮ್ಮೆಲ್ಲರಿಗೆ ನೀರು ಕೊಡ್ತಕ್ಕಂಥ ನದಿಗಳು ಜೀವದಾಯಿನಿಗಳು, ಜೀವವಾಹಿನಿಗಳು. ಕೃಷ್ಣೆ ಕರ್ನಾಟಕದ ಜೀವವಾಹಿನಿ. ಕೃಷ್ಣಾ ಕಣಿವೆ ಪ್ರದೇಶದಲ್ಲಿ ನಮಗೇನು ಎಪ್ಪತ್ತೆರಡರಿಂದ ಎಪ್ಪತ್ತೈದು ಲಕ್ಷ ಎಕರೆ ಭೂಮಿಯ ನೀರಾವರಿ ಆಗಬೇಕಾಗಿದೆ. ಕರ್ನಾಟಕದ ಒಟ್ಟು ಐವತ್ತೈದು ಲಕ್ಷ ಹೆಕ್ಟೇರ್ ಭೂಮಿಯನ್ನು ನಾವೇನು ನೀರಾವರಿಗೆ ಒಳಪಡಿಸುವಂಥ ಸಾಧ್ಯತೆ ಇದೆಯೋ ಅದರಲ್ಲಿ ಮೂವತ್ತೈದು ಲಕ್ಷ ಹೆಕ್ಟೇರ್ದಷ್ಟು ಭೂಮಿಯನ್ನು ನಾವು ಕೃಷ್ಣಾ ನದಿಯಿಂದಲೇ ನಾವು ನೀರಾವರಿಗೆ ಒಳಪಡಿಸ್ತಕ್ಕಂಥ ಕೆಲಸವನ್ನು ಪೂರ್ಣಗೊಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಶ್ರಮ ಇವತ್ತು ಆಗಬೇಕು. ಕೃಷ್ಣಾ ಕಣಿವೆ ಯೋಜನೆಗಳು ಒಂದಲ್ಲ ಎರಡಲ್ಲ, ಸುಮಾರು ಐವತ್ತೆರಡು ಯೋಜನೆಗಳು.
ರಾಜ್ಯದ ಒಟ್ಟು ಪ್ರದೇಶದ ಪ್ರತಿಶತ ಅರವತ್ತರಷ್ಟನ್ನು ಕೃಷ್ಣಾ ಕಣಿವೆ ಆವರಿಸಿದೆ. ಇಲ್ಲಿ ಈಗ ಜಲ ಉಕ್ಕಿದೆ. ಹರನ ಜಡೆಯಲ್ಲಿ ಅಡಗಿದ್ದ ನೀರು ಭೂಮಿಗೆ ಚೆಲ್ಲಿದೆ. ಹಸಿರು ಹುಟ್ಟುವ ಘಳಿಗೆ ಸನ್ನಿಹಿತವಾಗಿದೆ.
ಒಂದು ಕಾಲದಲ್ಲಿ ಏನೂ ಬೆಳೆಯಲಿಕ್ಕೆ ಯೋಗ್ಯ ಆಗದೇ ಇದ್ದಂಥ ಪ್ರದೇಶ ಈ ದಿವಸ ಸಂಪತ್ತನ್ನು ಕ್ರೋಢೀಕರಿಸುವ ಯಾವುದೇ ಬೆಳೆಯನ್ನು ಕೂಡ ಹಾಕಬಹುದು ಅನ್ನತಕ್ಕಂಥ ಅವಕಾಶ ಸನ್ನಿವೇಶವನ್ನು ಸೃಷ್ಟಿ ಮಾಡಿಕೊಡಬೇಕಾಗಿದ್ದಂಥ ಕರ್ತವ್ಯವನ್ನು ಈ ಸರ್ಕಾರ ಪೂರೈಸಿದೆ ಅನ್ನುವ ಸಮಾಧಾನ ನಮಗೆ ಇದೆ. ಆದರೆ ಈ ಕೆಲಸ ಇನ್ನೂ ಮುಂದುವರಿಬೇಕಾಗಿದೆ. ಅಪರ್ ಕೃಷ್ಣ ಪ್ರಾಜೆಕ್ಟ್ನಲ್ಲಿ ಬಹುಶಃ ವಿಶ್ವದ ಇತಿಹಾಸದಲ್ಲಿಯೇ ಯಾವುದೇ ನೀರಾವರಿ ಯೋಜನೆಯಲ್ಲಿ ಈ ಪ್ರಮಾಣದ ರಿಹ್ಯಾಬಿಲಿಟೇಷನ್ ಕೆಲಸ ಆಗಿರುವ ದಾಖಲೆಗಳಿಲ್ಲ. ಆದ್ದರಿಂದ ಈ ಕೃಷ್ಣ ಮೇಲ್ದಂಡೆ ಯೋಜನೆ ನಮ್ಮ ವಿಶ್ವದ ಇತಿಹಾಸದಲ್ಲಿ ದೊಡ್ಡ ಪ್ರಮಾಣದ ಪುನರ್ವಸತಿ ನಿರ್ಮಾಣ ಕೆಲಸ ಕಾರ್ಯ ಏನು ಮಾಡಿದ್ದೇವೆ, ಅದು ಮಿಕ್ಕ ಇಂತಹ ಮೆಗಾ ಇರಿಗೇಷನ್ ಪ್ರಾಜೆಕ್ಟ್ಸ್ಗೆ ಒಂದು ಆದರ್ಶ ಆಗ್ತದೆ ಅಂತಕ್ಕಂಥ ಕಲ್ಪನೆ ನನ್ನದು.
ಬಚಾವತ್ ಆಯೋಗದ ಪ್ರಕಾರ ನಮಗೇನು ಏಳ್ನೂರ ಇಪ್ಪತ್ತೊಂಬತ್ತು ಟಿ ಎಮ್ ಸಿ ನೀರನ್ನು ಎ ಸ್ಕೀಮ್ನ ಮೂಲಕ ಲಭ್ಯ ಆಗಿದೆ. ಇದನ್ನು ಪೂರ್ಣವಾಗಿ ಬಳಕೆ ಮಾಡುವತ್ತ ಕರ್ನಾಟಕ ಸರ್ಕಾರ ದಾಪುಗಾಲನ್ನು ಹಾಕ್ತಾಯಿದೆ. ಈ ನೀರನ್ನು ಸಂಪೂರ್ಣವಾಗಿ ಬಳಕೆ ಮಾಡಿಕೊಂಡು ರೈತರ ಬದುಕಿನಲ್ಲಿ ನಗು ಮೂಡಿಸುವಂಥ ಕೆಲಸಕ್ಕೆ ಸರ್ಕಾರ ಯಾವುದೇ ಇರಲಿ, ಆ ಸರ್ಕಾರ ನೀರಾವರಿ ವಿಚಾರದಲ್ಲಿ ವಿಶೇಷವಾದ ರಾಜಕೀಯ ಇಚ್ಛಾಶಕ್ತಿಯನ್ನು ಹೊಂದಿರಬೇಕು. ಆ ಇಚ್ಛಾಶಕ್ತಿಯನ್ನು, ಕೃಷ್ಣಾ ನೀರಿನ ಸಂಪೂರ್ಣ ಬಳಕೆಯ ಇಚ್ಛಾಶಕ್ತಿಯನ್ನು ಸನ್ಮಾನ್ಯ ಎಸ್ ಎಂ ಕೃಷ್ಣರವರ ನಾಯಕತ್ವದ ಸರ್ಕಾರ ಇವತ್ತು ಹೊಂದಿ ದೃಢ ಹೆಜ್ಜೆಗಳನ್ನು ಇಡ್ತಾ ಇದೆ. ಕೃಷ್ಣಾ ನದಿಯ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ. ಆಲ್ಮಟ್ಟಿ ಅಣೆಕಟ್ಟು ಅಲ್ಲದೆ ಇನ್ನೂ ಹತ್ತು ಹಲವಾರು ವಿಶೇಷ ಕಾರ್ಯಕ್ರಮಗಳೇನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಗಳ ಫಲಶ್ರುತಿಯನ್ನು ನಾವು ಬರುವ ಕೆಲವೇ ವರ್ಷಗಳಲ್ಲಿ ಕಾಣಬೇಕಾಗಿದೆ.
ಎರಡು ಸಾವಿರದ ಇಸವಿ ಮಾರ್ಚ್ ಮೂರು ಕರ್ನಾಟಕದ ನೀರಾವರಿ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾಗದ ದಿನ. ಉತ್ತರ ಕರ್ನಾಟಕದ ಜನತೆಯ ಬಹುದಿನದ ಕನಸು ಅಂದು ಸಾಕಾರಗೊಂಡಿತು. ನಾರಾಯಣಪುರ ಬಲದಂಡೆ ಕಾಲುವೆ ಮತ್ತು ಜೇವರ್ಗಿ ಶಾಖಾ ಕಾಲುವೆಯಲ್ಲಿ ನೀರು ಹರಿಯಿತು. ಭಗೀರಥ ಯತ್ನಕ್ಕೆ ಮೊದಲ ಯಶಸ್ಸು ದೊರಕಿತು. ಕಾಂತಿಹೀನವಾಗಿದ್ದ ಬಡ ರೈತರ ಕಣ್ಣುಗಳಲ್ಲಿ ಹೊಸ ಆಸೆಯ ಹೊಂಗಿರಣ ಮೂಡಿತು.
ನಾವು ಮಳೆ ಅದು ಇದು ಮಾಡ್ಕೊಂಡ ನಾವು ಬೆಳಿತಿದ್ವಿ. ಮಳೆ ಮತ್ತು ಬೇಸಾಯ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಮಳೆ ಬಾರದೆ ಇದ್ದದ್ದು ಬೆಳೆ ಬಾಡಿಗೆ ಹೋಗ್ತಿದ್ವು. ಎಷ್ಟೋ ಜನ ಕೂಲಿ ಮಾಡಕ್ಕೆ ಹೋಗ್ತಿದ್ರು. ಆಮೇಲೆ ಯಾರ್ಯಾರ ಪರಿಸ್ಥಿತಿ ಅಲ್ಲಿಗೆ ಹೋಗಿ ದುಡ್ಕೊಂಬಂದು ಜೀವನ ಮಾಡ್ತಿದ್ರು. ಆಮೇಲೆ ಈ ನೀರಾವರಿ ಬಂದ್ರೆ ನಮ್ಮ ಜಮೀನ್ದಾಗ ನೀರು ನಾವು ಬಿಟ್ಕೊಂಡು ನಾವೆಲ್ಲರೂ ನಾವು ಬೇಸಾಯ ಮಾಡ್ಕೊಂಡು ಉಣಕ್ಕೆ ನಮ್ಗೆ ಅನುಕೂಲ ಐತೆ.
ನಮ್ಮ ಹದಿನೆಂಟು ಎಕರೆ ಭೂಮಿ ಅದ ಸರ್. ಅವು ಮೊದಲು ಮಳೆ ಬರ್ಕಂಬ ಏನು ಆಗ್ತದಿಲ್ಲ ನಮ್ಗೆ. ಈಗ ಕೆನಲ್ ಹಾಸುಂಟು ಎಲ್ಲರಿಗೆ ರೈತ್ರಿಗೆ ಉತ್ತಮ ಆಗೈತೆ. ಅದರಿಂದ ನೀರು ಬರೋದ್ರಿಂದ ನಾವೆಲ್ಲರೂ ಶೇಂಗಾ, ಅಲ್ಲಿಂದ ನೆಲ್ಲು ಮತ್ತು ಹತ್ತಿ, ಸೂರ್ಯಕಾಂತಿ ಎಲ್ಲವೂ ಚೆನ್ನಾಗಿ ಬೆಳಿಬೋದು ನಮ್ಮ ಭೂಮಿಗಳು.
ರಾಜ್ಯದ ಕೃಷ್ಣಾ ಕಣಿವೆ ನೀರಾವರಿ ಸೌಲಭ್ಯದಿಂದ ಅಭಿವೃದ್ಧಿಗೊಂಡರೆ ಕರ್ನಾಟಕವೇ ಸಮೃದ್ಧಿಯ ಬೀಡಾಗುತ್ತದೆ. ಬರಗಾಲದ ಕಪಿಮುಷ್ಟಿಯಿಂದ ಮುಕ್ತವಾಗುವ ಪ್ರದೇಶಗಳು ಆಹಾರ ಧಾನ್ಯದ ಕಣಜವಾಗುತ್ತದೆ. ಸಮೃದ್ಧಿ ಸಂತಸ ಹರಿಸಲು ಸಿದ್ಧಳಾಗಿರುವ ಕೃಷ್ಣೆಯ ಕೂಗು ಕೇಳಿ ಕೃಷ್ಣೆಯ ಪಾತ್ರದಲ್ಲಿ ಬರುವ ಎಲ್ಲ ಯೋಜನೆಗಳನ್ನು ಪೂರ್ಣಗೊಳಿಸಲು ರಾಜಕೀಯ ಇಚ್ಛಾಶಕ್ತಿ ಪ್ರಕಟವಾಗಬೇಕು. ಈ ಮಾತನ್ನೇ ಹಿಂದೆ ಹೇಳಿದವರು ಎಚ್ ಕೆ ಪಾಟೀಲರು. ಇಂತಹ ಸಂತಸದ ಕ್ಷಣದಲ್ಲಿ ಅನಿಸುತ್ತದೆ, ಇಳಿದು ಬಂದಳು ತಾಯಿ ಇಳಿದು ಬಂದಳು ನೋಡು, ಒಣಗಿದ ಭೂಮಿಯಲ್ಲಿ ನೀರ ಹರಿಸುತ್ತ, ಬಲಹೀನ ಕೈಗಳಿಗೆ ಕೆಲಸ ನೀಡುತ್ತ, ರೈತರ ಕಂಗಳಲ್ಲಿ ಜೀವ ತುಂಬುತ್ತ, ಇಳಿದು ಬಂದಳು ತಾಯಿ ಹರಿದು ಬಂದಳು ತಾಯಿ, ಹಸಿರ ಸೆರಗನು ಹೊದ್ದು ಪ್ರೀತಿ ತುಂಬುತ್ತ.